ಪ್ರಥಮದಲ್ಲಿ ಬಂದು ಯಾವ ನನ್ನ ಮುಧೋಳ ತಾಲೂಕಿನ ಇಂಗ್ಳಿಗಿ ಗ್ರಾಮದಲ್ಲಿ ಇವತ್ತು ಯಾವ ನನ್ನ ಆದಿಶಕ್ತಿ ಅವತಾರ ಧಾರಣ ಮಾಡಿಕೊಂಡು ಬಂದಂತ ಜಗನ್ಮಾತೆ ಆದಿಶಕ್ತಿ ರೇಣುಕಾದೇವಿ ಒಂದು ಜಾತ್ರಾ ಮಹೋತ್ಸವಕ್ಕೋಸ್ಕರ ಇವತ್ತಿನ ದಿವಸ ಜಾತ್ರೆ ಆಗಬಾರ್ದು, ಜಾಗರಣೆ ಆಗಲಿ ಅಂತೇಳಿ ಎರಡ ಶಕ್ತಿ ಸಂಭವ ಅಕ್ವಾದ ಸಂವಾದ ಅನ್ನುವಂಥವ ಎರಡು ಮೇಳಗಳನ್ನ ತರಿಸಿ ಇವತ್ತಿನ ದಿವಸ ಈ ಕಾರ್ಯಕ್ರಮನ ಒಂದು ಮನರಂಜನೆ ಒಂದು ಆಗಲಿ ಅಂತೇಳಿ ತಿಳ್ಕೊಂಡ ಈ ಕಾರ್ಯಕ್ರಮ ಚಾಲೂ ಮಾಡಿಸ್ಯಾರ.
ಆಹಾ ಹೌದಾ ಆಹಾ ಹೌದ್ರಿಪ್ಪ. ಆಹಾ ಏನ್ ಮಾಡ್ಯಾರ್ರಿ? ಆಹಾ ಆಹಾ ತರ್ಸ್ಯಾರ. ತಿಳ್ಕೊಂಡ ಆಹಾ
ಎರಡು ಕಲಾ ಸಂಘಗಳಲ್ಲಿ ಏನೋ ತಪ್ಪು ತಡಿ ಲೋಪದೋಷಗಳಾದ್ರು ಆ ಹೊತ್ತು ಮುಣುಗುತ್ತನ ಎಲ್ಲಾ ದೈವದವ್ರು ಹಿಂಗ ಏನು ಶಾಂತ ರೀತಿಯಿಂದ ಕೂತಾರಿಲ್ಲ, ಹಿಂಗ ಹೊತ್ತು ಮುತ್ತನ ದೈವದವ್ರ ಕೊಂಡಲತ್ತ ಕೈ ಮುಗಿದು ಕೇಳ್ಕೊಂಡ ಬಾಳ ಮಾತಾಡೋದು ಬೇಡ ಇನ್ನು, ಯಾಕಂದ್ರೆ ಟೈಮ್ ಬಾಳ ಇಲ್ಲ.
ಆದ್ರು ಕೇಳ್ಕೊಂಡ ಬ್ಯಾಡ್ರಿಪ್ಪ. ಹಾ ಹಾ
ಅದಕ್ಕೆ ಪ್ರಥಮದಲ್ಲಿ ಬಂದ ಯಾವ ನನ್ನ ಮೂಲ ಪ್ರಕೃತಿ ಪಾದದಲ್ಲಿ ಹಣೆಮಣೆದು ಸರ್ವದೈತರನ್ನ ಸಂಹಾರ ಮಾಡ್ಕೊಂಡು ಬಂದಂತ ಅವನನ್ನ ಪಾರ್ವತಾದೇವಿ ಪಾದ ಕೂಡ ಹಣಿಮಣಿದು ಸರ್ವರ ನಾಲ್ಗೆ ಎತ್ತದ ಮೇಲೆ ವಾಸನ ಮಾಡಿರ್ತಕ್ಕಂಥ ಯಾವ ನನ್ನ ವಾಗದಾದೇವಿ ಪಾದ ಕೂಡ ಹಣಿಮಣಿದು.
ಹನಿ ಮನಿದು ಹನಿ ಮನಿದು ಹಾ ಹಾ ಹನಿ ಮನಿದು
ಯಾಕಪ್ಪ ಅಂತಂದ್ರ ಗಂಡ ಹಾಡವ್ರು ಎಲ್ಲೆಲ್ಲಿ ಬಂದಾರಂದ್ರ
ಹಾ ಹಾ ಹೌದ್ರಲೇಪ, ಎಲ್ಲೆಲ್ಲಿಗೆ ಬಂದ್ ನಿಂತಾರು?
ಆ ನೋಡು ಮಾಸ್ತರ್ ಒಂದು ನಮ್ಮನಿ ಮಾತಾಡತ್ತಾನ, ದುರ್ಗಾನಂತರು PhD ಮುಗಿಸ್ಯಾನ
ಹಾ ಹಾ ಆಹಾ ಶಾಂತ PhD ಮುಗಿಸ್ಯಾಳತ್ತ, ಇಂದ್ರಿ MA ಭಿಕ್ಷಾಳತ್ತ.
ನೋಡಿ, ಇವ್ರು ಎಲ್ಲಾರು ಎಲ್ಲೆಲ್ಲಿ ತೆಗೆದು ಬಂದಾರು.
ಹಾ ಹಾ MA ಮುಗಿಸ್ಯಾಳತ್ತ, MA ಇವ್ ನಿದನ್ ಮುಗಿಸಿ ಬಂದಾನ.
ಅದಕ್ಕ ಹಾ ಇರ್ಲಿ, ವಿಷಯಗಳ ಹೆಂಗ ಮಾತಾಡೋಣ ಮಾಸ್ತರ್ಪ ಅಂತಂದ್ರ ಆ ಇವತ್ತು ದುರ್ಗಾನ ಒಂಥರ ಮಾತಾಡೋಣ, ಮಾಸ್ತರ್ ಒಂಥರ ಮಾತಾಡತ್ತೇನ.
ಹಾ ಹಾ ದುರ್ಗಾನ ನಟ್ ಶಾನ್ಯಾರ ಯಾರು ಆಗಾಕ ಬರಂಗಿಲ್ರಿ.
ಅದಕ್ಕ ಜ್ಞಾನಿಗಳೇನ್ ಹೇಳ್ಯಾರ, ಶಾನ್ಯಾರಾಗಿ ಸಗಣಿ ತಿನ್ನಬಾರ್ದತ್ತ, ಹುಚ್ಚರಾಗಿ ಹೋಳಿಗೆ ತಿನ್ಬೇಕಂತ ಹೇಳ್ಯಾರ.
ಏನ್ ಹೇಳ್ಯಾರಿಪ್ಪ? ಹೌದ ಹುಲಿಯ,
ನೀವು ಆದಾಗದಕ್ಕೆ ಹೋಗಾಕ ಹೋಗ್ಬೇಡ್ರಿ.
ಹೌದ್ರಲಿಯ.
ಇವತ್ತು ಗಂಡ ಹಾಡವ್ರ ಹೆಂಗಪ್ಪ ಅಂತಂದ್ರ ದೊಡ್ಡವ್ರದಾರ.
ಆ ಬಾಳ ಬಲ್ಲ ಅವ್ರದಾರ, ಶಾನ್ಯಾರ ಅದಾರ.
ಅವ ದುರ್ಗಣ್ಣ ಹೇಳ್ತಾನ ಸ್ಟಾರ್ಟಿಂಗ್ ಬಂದ ಗಜ್ಜಿಗೆ, ನೋಡ ಇವತ್ತಿನ ದಿವಸ ಗಂಡಿನ ಆಶ್ರಯ ಇರಬಾರ್ದು, ಗಂಡಿನ ಸಂಪರ್ಕ ಇರಬಾರ್ದು, ಗಂಡಿನ ಸಹವಾಸ ಇರಬಾರ್ದು, ಗಂಡಿನ ಒಂದು ಸ್ವಲ್ಪ ಸೊಂಕು ಬಡ್ದಿರಬಾರ್ದತ್ತ ದುರ್ಗಣ್ಣ
ಏನತ್ತಾನ್ರಿ? ಇರಬಾರ್ದು ಇರಬಾರ್ದು. ಹಾ ಹಾ ಅವನು ನೆಳ್ಳ, ಹಾ ನೆಳ್ಳ ಕೂಡ ಬಿದ್ದಿರಬಾರ್ದ.
ಯಾರ ದುರ್ಗಣ್ಣ ಹೇಳ್ತಾನ.
ಹಾ ಹಾ ಮಾಡ್ಕೊಂಡ್ ಅವ್ನ ಹನುಮಂತ ದೇವ್ರ ಗುಡಿಗೆ ಕಳ್ಸೆ ಹಡಿ ನೋಡೋಣ ಹೆಂಗ್ ಹಡಿತಿ ಅಂತ ಹೇಳಿ ನಾವು
ನೋಡ ಏನ ಹನುಮಂತರ ಗುಡಿ ಕಳ್ಸೋದ, ಅವನ ಗುಡಿ ಕಳ್ಸೋದನ ಯಾರನ್ನ ಗಂಡನ.
ಮಕ್ಕಳ. ಹಾ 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 ದುರ್ಗ್ಯಾನ.
ನೀವು ಮೊದಲ ಮ್ಯಾಲ ನಿತ್ತಾರೆ ಗುಡಿಗೆ ಹೋಗಾಕ, ನೀವೆಲ್ಲಿ ಏನ್ ದೊಡ್ಡ ಏನು ಪವರ್ಸ್ ಗಂಡಸರ್ದಾರಿ, ನೀವು ಗುಡಿಗೆ ಹೋಗಾಕ ಮ್ಯಾಲದಾರಿ.
ಹೌದ ಎಲ್ಲ ಅಟ್ಟ ಐತಿತ್ತೀರೇನ? ಹೌದಲ್ಲ, ಮ್ಯಾಲ ನಿಂತೀರಿ,
ಯಾಕ ಮಾಡ್ಕೊಂಡು ಬಂದಾರಿ ಅಂದ್ರ ದುಡ್ದು ಹಾಕೊಂಡ್ ನಿಗಂಗಿಲ್ಲ.
ನೀಗಂಗಿಲ್ಲಲ್ಲ, ಪಾವರ್ ಬೇಕಲ್ಲ.
ನಿಮ್ಮನ್ನ ಏನಾರ ಹಿಡ್ಕೊಂಡು ಏನಾರ ಮಾಡ್ಲಿ ಅಂತ ನಾ ಇಲ್ಲಿ ಬಂದ ಹಂಗ ಹೋಗ್ಬ್ಯಾಡ್ರಿ ಇವತ್ತ.
ಹೌದ ಹಾ ಹಾ
ಯಾಕಂದ್ರ ಗಂಡ ಇವತ್ತ ಏನ ಗಂಡ ಆಗಿ ಬಂದದಿಲ್ಲ ಹಟ್ಟ ಉಳಿನಿ.
ಹಾ ಹಾ ಅಟ್ಟ ಉಳಿಬೇಕು.
ಇವತ್ತ ಹೆಣ್ಣಿನ ಸಂಪರ್ಕ ಬೇಡ ಅಂದೆ, ಎಲ್ಲ ಬೇಡ ಅಂದೆ, ಒಟ್ಟ ಎಲ್ಲ ಬೇಡ ಅಂದವ.
ಹಾ ಹಾ ಹೌದು. ಹಾ ಹಾ
ನಿಮ್ಮ ಅಪ್ಪ ಎಂತಿಂತ ಕೆಲಸ ಮಾಡಕ್ ಹೋದ್ನು ಓಡಿ ಬಂದ ನಮ್ಮ ಮಗುನ ಬಡ್ಯಾಗ ಡೊಗ್ಯಾನ ಮತ್ತೆ
ಡೊಗ್ಗ್ಯಾರು.
ಹೌದ್.
ಯಾಕ ಎಲ್ಲರ ಡೊಗ್ಯಾನಂದ್ರ ತಪ್ಪು ತಿಳಿದಿರಿ.
ಹಾ ಹಾ
ಮತ್ತ ನಿಮ್ಮ ಅಪ್ಪ ಪರಮಾತ್ಮಗ ನೀಗಿಲ್ಲ, ನಿಮ್ಮ ಅಪ್ಪ ಪರಮಾತ್ಮಗ ನೀಗಲಾರ್ದಂತ ಕೆಲಸ ನನ್ನ ನಾವು ಪಾರ್ವತಾದೇವಿ ಮಾಡ್ಯಾಳ.
ಮನಸ್ಸಿಗೆ ಹಚ್ಕೊಂಡಿರಿ.
ನನ್ನ ಪಾರ್ವತಾದೇವಿಗೆ ಬಂದು ಶರಣ ಮಾಡ್ಯಾನ.
ಹೌದ್ರಲೇ.
ಯಾಕ ಅಲ್ಲೇ ನೋಸ್ತ ತನ್ನೆ ಮುಂದೆ ಗಂಡಸರ್ದ
ಆಹಾ ಆಹಾ ಸಣ್ಣಂಗೆ ತುಗ ಒಟ್ಟ ಬಿಡಬೇಡಿ ಇವ್ರ ನಿಂದತ್ತನ್ನ.
ನೋಡ್ಲ, ಮತ್ ಸುಮ್ ಬಿಡಾತಂತ ಪಾಡಾಗೈತೆ ಅವ್ರಿಗೆ.
ಹೌದ್. ಹಾ ಹಾ ಹೆಂಗಾಗೈತ್ರಿ?
ಅದು ಹೆಂಗಾಗೈತೆ ಅಂದ್ರ ಆ ಮಾಮ ಕಲ್ಲದ ಮನ್ಯಾಗ ಮುತ್ಯ ಅಂಬೆಗಾಲ ಹಚ್ಚಿ ಆಡಿದ ಹಂಗ ಆಗ್ತೈತಿ ಅವ್ರದಿಗೆ.
ಹಾ ಹೌದ್ರಲೇ.
ಹಾ, ಅಂಬಗಾಲ ಹಚ್ಚಿ ಆಡತ್ತಾನ ಮಾಸ್ತರ. ಅಂಬಗಾಲ ಮಾಸ್ತರ ಮೊಳಕಾಲ ಪಾಟಿ ಎಲ್ಲ ಕೇತಿ ಹೊಕ್ಕಾವ, ಹಂಗೇನ್ ಮಾತಾಡಕ್ ಹೋಗ್ಬೇಡ.
ಹೌದಾ? ಹೌದು. ಹಾ ಹಾ ಹೌದ್ರಲೇ.
ಹೌದಲ್ಲ? ಇವತ್ತ ಗಂಡ ದೇವ್ರನ್ನತ್ತ ದುರ್ಗಾಪತನ ನಾವ ಗಂಡ ದೇವ್ರಂದದೀವು.
ಹಾ ಹಾ
ಇವತ್ತ ಅವನ ಸೇವಾ ಮಾಡ್ತೀವಿ, ಪಾದ ಪೂಜೆನು ಮಾಡ್ತೀವಿ, ಅವನ ವ್ಯವಸ್ಥಾನ ಮಾಡ್ತೀವಿ.
ಹಾ ಹಾ
ಅವ ಕುಡ್ದ ಗಟ್ರದಾಗ ಬಿದ್ರು ನಾವು ಅವನ ತಂದ ಸಾಬಣ ಹಚ್ಚಿ ತಿಕ್ಕಿ ಸ್ವಚ್ಛಾಗಿ ಮಾಡಿ ಹಸನ ಮಾಡಿ ಕುಂಡ್ಸಾಕ ರೆಡಿದೀವಿ ನಾವು.
ಹೌದ್ರಲೇ.
ಆ ಹೌದಲ್ಲ?
ಹಾ ಹಾ ಹಾ
ಇವತ್ತು ದೇವ್ರಿದ್ರ ಇವತ್ತು ನಮಗೆ ದೇವ್ರ ಹೆಂಗ್ ಉಳಿಬೇಕು?
ಯಾ
ಅಗದಿ ಒಟ್ಟ ಅಗದಿ ಕರೆಕ್ಟ್ ಆಗಿ ದೇವ್ರ ಇರ್ಬೇಕು.
ಇರ್ಬೇಕು.
ದೇವ್ರ ಹೆಂಗಪ್ಪ ಅಂತಂದ್ರ ಈಗ ಸದ್ಯ ಇಲ್ಲಿ ಒಂದು ದೇವ್ರ ಐತಪ್ಪ ಅಂತಂದ್ರ ಅದ್ರ ಮ್ಯಾಲ ಈ ಗ್ರಾಮಸ್ಥರ ಭಕ್ತಿ ಹೆಂಗಿಟ್ಟಾರ ಹಂಗ ಮನ್ಯಾನ ಹೇಳ್ತಿ ಗಂಡನ ಮ್ಯಾಲ ಭಕ್ತಿ ಇಡ್ಬೇಕು.
ಹೆಂಗ್ರಿ? ಆಯ್ತಂದ್ರ ಹಾ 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 ನಿನ್ನ ಮೇಲೆ ಭಕ್ತಿ ಇಡ್ಬೇಕು.
ಮತ್ತ ನೀ ಎಲ್ಲಾರ ನಾ ದೇವ್ರದಾನಿ, ನಾನು ಪೂಜೆ ಮಾಡು, ನಾನು ಸೇವಾ ಮಾಡು ಅಂತೇಳಿ ಎಲ್ಲಾರ ಗಟ್ರದಾಗ ಬಿದ್ದೆ ಅಂದ್ರ ಏನ್ ಗಟ್ರದಾಗ ಊದಿನ ಕಡ್ಡಿ ಬೆಳಗೋದ ನನಗ?
ಅಂದಾಗ ನೀ ಗಂಡ ಸುದ್ದ. ಹಾ ಹಾ ಹೌದ್ಲ. ಹಾ ಹಾ ಅಲ್ಲಿ ಹಂತಿ ಮಾಡ್ತಾವಲ್ಲ ಹಸನ್ ಗಟ್ರದಾಗ ಬಿದ್ದ ಅಂದ್ರ ಹೋಗಿ.
ಹಂಗೆಲ್ಲ.
ಹಾ ಹಾ
ಇವತ್ತು ದೇವ್ರಂದ್ರೆ ಹೆಂಗ ಯಾರಿಗೆ ಅನ್ಬೇಕು?
ಯಾರಿಗೇನ್ ಬೇಕ್ರಿ?
ಹೌದಲ್ಲ? ನೀ ನನಗ ದೇವ್ರ ಎಷ್ಟು ವರ್ಷಕ್ಕಾದೆ?
ಹಾ ಹಾ ಹೌದು,
ನನ್ನ ವರ್ಷ ನನಗ ಈ ದೇವ್ರ ಆಗ್ಬೇಕಾರ 18 ವರ್ಷಕ್ಕೆ ಬಂದ ನನಗ ದೇವರಾಗ್ಯದಿ.
ದೇವ್ರಾಗ್ಯದಿ.
18 ವರ್ಷಕ್ಕಾದ ಬಳಕ ಇವತ್ತಿನ ದಿವಸ ನೀ ಅರ್ಧ ಮುರ್ಧ ದೇವ್ರು, ನೀ ಅರ್ಧಕ್ಕ ಹೋಗ್ಯದಿ.
ಹೌದ. ಹಾ ಹಾ ಹೌದು.
ಹೌದಲ್ಲ ಮಾಸ್ತರ್? ಅದಕ್ಕಿಂತ ಮೊದಲು ನನಗ ದೇವ್ರ ಇದ್ರು ಏನು ಇಲ್ಲ?
ಏನಿಲ್ರು.
ಯಾಕ ನನಗ ದೇವ್ರ ದಾನಲ್ಲ, ನನಗ ದೇವ್ರ ಐತಿ.
ಹಾ ಹಾ ಹೌದು. ಹಾ ಹಾ ದೇವ್ರ ಬತ್ ನೋಡಿ.
ಹಾ ಹಾ ಏಪ್ಪ, ನಾವು ಅಕ್ಕಲ್ತನ ಮಾಡಿಲ್ಲ, ಹೋಗ್ಬಾನಿ.
ಆ ದುರ್ಗಾನ್ ಬರ್ತಾನ ಅವನ್ ಕೇಳಿ ಹೇಳ್ತಾನ ನಾವು.
ಹಾ, ಅಲ್ಲಿ ಯಾರೋ ಅದ್ರಾಯ್ತಾರ ನೋಡ್ರಿ.
ಹಾ ಹಾ
ಅದಕ್ಕ ದೇವ್ರಂದ್ರೆ ಯಾರಿಗೇನ್ ಬೇಕು?
ಯಾರಿಗೇನ್ ಬೇಕು?
ಒಟ್ಟ ಮಾಸ್ತರ್ ಇವತ್ತು ದೇವ್ರದ್ದಾವ, ಇವತ್ತು ನೀ ಅರ್ಧ ಮುರ್ಧ ದೇವ್ರ ನನಗ್ ಕೊಳೆಮಿಲ್ಲ.
ಕೊಳ ಮೀಲು.
ಹೌದಲ್ಲ?
ಹೌದ್ರಲ್ಲೇ.
ಇವತ್ತ ನಾ ದೇವ್ರ ಮಾಡ್ಕೊಂಡು ಬಂದನಿ, ನಾ ಹುಟ್ಟು ಹೊತ್ನಾಗ ಮಾಡ್ಕೊಂಡು ಬಂದನಿ, ನಾ ಸಾಯಿತನ ದೇವ್ರ ಐತ್ ನನಗ.
ಹಾ ಹಾ ಮಾಡ್ಕೊಂಡ್ ಬಂದನಿ. ಹೌದು.
ಹೌದಲ್ಲ?
ಹೌದ್.
ಇವತ್ತ ನನಗ ದೇವ್ರ, ನೀ ನನಗ ದೇವ್ರ ಅದಿ.
ಆದಿ.
ಹೌದಲ್ಲ?
ಹಾ ಹಾ
ನನ್ನಿಂದ ನಿನಗ ದೇವ್ರ ಹೆಸರು ಬಂದೈತಿ.
ಬಂದತಿ.
ಯಾವ ಮಾತೋಸ್ತ್ರಿ ಅದ ದೇವ್ರ ಹತ್ತಿರ ಬಂದದಿ.
ಹಾ ಹಾ.
ಹೌದಿಲ್ಲ?
ಹೌದು.
ಒಟ್ಟ ನಾ ಬಂದಿಂದ ನೀ ದೇವ್ರಾದಿ, ಅದಕ್ಕಿಂತ ಮೊದಲ ನಿನ್ಗೇನ ದೇವ್ ಹತ್ತಿದ್ರು ಏನು ಮತ್ತೇನ ಹೆಸರು ಒದರ್ತಿದ್ರು ಊರಾಗ?
ಏನು ದೇವ್ರ ಹತ್ತಿದ್ರು.
ನಿನ್ನ ಒಟ್ಟ ಬಿಡಂಗಿಲ್ಲ ಮಾಸ್ತರ್.
ಒಟ್ಟ ಬಿಡ ಬೇಡ ಅವ್ರ ನಿಂದು.
ಹಾ ಹಾ, ಯಾಕಂದ್ರ ಪೈಲ್ವಾನ ಮೊದಲ ಅವ.
ಹಾ ಹಾ. ಹಾ ಹಾ, ಬಂದಾನ್ರಲ್ಯ.
ಏನ ಕುಸ್ತಿ ಹಿಡಿತಾನಂದ್ರು ಹಿಡಿಯಾಕ ರೆಡಿ ನನ್ ಬೇಡ, ಏನ್ ಬಿದ್ರೆ ಏನಾಗಂಗಿಲ್ಲ ನನಗೇನು.
ಹೌದಲ್ಲ, ಎಷ್ಟೇಜು ನಿಂಬಾಳ್ತೈತಿ ಬೇಕಾದಂಗ.
ನಾ ಏನ್ ತಾಲೀಮ್ ಮಾಡಿದವಲ್ಲ, ಏನ್ ತಿಂದವಲ್ಲ, ಮೇದವಲ್ಲ.
ಹೌದು.
ಹೆಂಗಾದ್ರೂ ಬಿದ್ದವಂಗ ಒಂದ್ ಬಿಕ್ಸ್ ಪಾಳಿ ಅಣ್ಣ.
ಹೌದಾ?
ಯಾವಾರ ಹೆಂಗೈತಿ?
ಐತ್ಲೆ.
ಯಾಕಂದ್ರ ಬಾಳ ಮಾತಾಡೋದು ಬೇಡ.
ಹಾ ಹಾ.
ಮಾಸ್ತರ್ಗಳು ಬಾಳ ಚಂದ ಚಂದ ಮಾತಾಡಿ ಹೋಗ್ಯಾರ.
ಮಾತಾಡಿ ಹೋಗ್ಯಾರ್ಲೆ.
ಹಾ, ಯಾಕಂದ್ರ ನಮ್ಮ ಮಾಸ್ತರ್ಗಳ ಈ ಊರ ಅಳಿ ದೇವ್ರ ಅಂತ ಹೇಳಿಗ್ಯಾರ.
ಯಾಕ್ರಿ? ಹೌದ್ರಲೆ.
ಅಳಿ ದೇವ್ರ ಕತಿ ಹೆಂಗ ಆಕತಿ ಅನ್ನೋದು ಒಂದು ಸ್ವಲ್ಪ ಮುಂದಿನ ಚೌಕಿನಾಗ ನೋಡಾಕ್ತಿರಿ.
ಹಾ ಹಾ.
ಅಳ್ಯ ಏನೇನು ಮಾಡ್ಯಾನು, ಏನೇನು ಘಟ್ಲ ಮಾಡ್ಯಾನು
ಹೌದ.
ಗೊತ್ತಾಗಲ್ಲ.
ಆಗಲ್ರಲೆ.
ಅಳಿ ದೇವ್ರ ಇಲ್ಲಿ ಬಂದಾರ.
ಹಾ ಹಾ.
ಅಳಿ ದೇವ್ರು ಏನೇನ ಏನೇನು ಪ್ಲಾನ್ ಇಟ್ಕೊಂಡು ಇಲ್ಲಿ ಬಂದಿದ್ದ.
ಹೌದು.
ಅಳಿ ದೇವ್ರು ಹೋಗುವ ಹೊತ್ನಾಗ ಹೆಂಗ ಹೋದ, ಏನು ಸುದ್ದು ಹಾದು, ಏನು ಕಡ್ತಾ ತಿಂದು ಹಾದು ನೋಡೋನು.
ಹೋದ. ಹಾ ಹಾ. ಹೌದು.
ಅದಕ್ಕೊಂದು ಚೌಕ್ ಪದಾರ್ಥವರಿ ಮುಂದೆ ಮಾತಾಡ್ ಹೋಲಿ.
ಹೌದ.